ಎಲ್ಲ ಸ್ನೇಹಿತರೆ, ನಿನ್ನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಈ ಬೆಲ್ಗಾಂನಲ್ಲಿ, ವಿಜಯಪುರನಲ್ಲಿ, ಬಾಗಲಕೋಟೆಯಲ್ಲಿ, ಹಾವೇರಿಯಲ್ಲಿ, ಇನ್ನಿತರ ಪ್ರದೇಶದಲ್ಲಿ ಏನು ನಮ್ಮ ಏ ಸುಮೀರಪ್ಪ ಪ್ಲೀಸ್, ಏ ಸ್ವಾಮಿ, ಏ ನಡಿ ನೀವು ಆಮೇಲೆ ಬರ್ರಿ ಪ್ಲೀಸ್, ವಿಸಿಟ್ ಹೋಗ್ರಿ, ವಿಸಿಟರ್ಸ್ ಹೊರಗೆ ಹೋಗಿ, ಹೊರಗಡೆ ಹೋಗ್ರಿ, visitors be outside, be outside. ಅಲ್ಲಿ ಕುಂಡ್ರಿ, ಹೋಗ್ರಿ. ಸಾರಿ, ನಿನ್ನೆ ನಮ್ಮ ಮುಖ್ಯಮಂತ್ರಿಗಳು ಸುದೀರ್ಘವಾಗಿ ಇವತ್ತು ಏನು ನಮ್ಮ ರಾಜ್ಯದ ಕಬ್ಬು ಬೆಳೆಗಾರರು, ವಿಶೇಷವಾಗಿ ಬೆಲ್ಗಾಂ, ಬಾಗಲಕೋಟ್, ವಿಜಯಪುರ, ಹಾವೇರಿ ಈ ಪ್ರದೇಶದಲ್ಲಿ ಕಬ್ಬು ಬೆಳೆಗಾರರು ಒಂದು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ ಮತ್ತು ನಮ್ಮ ಮುಖ್ಯಮಂತ್ರಿಗಳು ಯಾವಾಗಲೂ ಕೂಡ ರೈತರ ಪರವಾಗಿದ್ದಾರೆ. ರೈತರ ಹಿತವನ್ನು ಕಾಪಾಡುವಂಥ ಒಂದು ಬದ್ಧತೆಯನ್ನು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಹೊಂದಿದ್ದಾರೆ ಮತ್ತು ನಮ್ಮ ರೈತರ ಬಗ್ಗೆ ಅಪಾರವಾದಂಥ ಗೌರವವನ್ನು ನಾವು ಹೊಂದಿದ್ದೀವಿ. ನಿನ್ನೆ ಮುಖ್ಯಮಂತ್ರಿಗಳು ಸುದೀರ್ಘವಾಗಿ ಇವತ್ತೊಂದು ಹೊಸ ವಿಚಾರಗಳನ್ನು ಹೇಳಿದರು. ಅದಾಗಿನೂ ಕೂಡ ನಾನು ಗಮನಿಸ್ತಾ ಇದ್ದೆ ನಿನ್ನೆ ಕೆಲವೊಂದು ಮಾಧ್ಯಮದಲ್ಲಿ, ಎಲ್ಲನೂ ಅಂತ ಹೇಳಿದ್ರೆ ಕೆಲವೊಂದು ಮಾಧ್ಯಮದಲ್ಲಿ ಕೇಂದ್ರ ಸರ್ಕಾರ FRPಯನ್ನು ಏನು ಘೋಷಣೆ ಮಾಡಿದ್ದಾರೆ, ಆ FRPಯನ್ನು ಕೊಡಿಸ್ಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಏನು ಮಾತನಾಡ್ತಾ ಇದ್ರು ಕೆಲವೊಂದು ಮಾಧ್ಯಮದಲ್ಲಿ. ಕೇಂದ್ರ ಸರ್ಕಾರ 3,550 ರೂಪಾಯಿ ಫಿಕ್ಸ್ ಮಾಡಿದೆ, ಅದನ್ನ ರಾಜ್ಯ ಸರ್ಕಾರ ಕೊಡಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತನ್ನುವ ಮಾತುಗಳನ್ನ ಹೇಳ್ತಾ ಇದ್ರು. ನಾನು ನಿನ್ನೆನೂ ಕೂಡ ಮುಖ್ಯಮಂತ್ರಿಗಳು ನಾನು ಕೂಡ ಸ್ಪಷ್ಟನೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದೆ. ಈಗ ಮತ್ತೊಮ್ಮೆ ಬಹಳ ಸ್ಪಷ್ಟವಾಗಿ ಇವತ್ತು ದಿವಸ ಹೇಳ್ತಾ ಇದ್ದೀನಿ, ಕೇಂದ್ರ ಸರ್ಕಾರ ಇವತ್ತು ಏನು 2025ಕ್ಕೆ 25ರ ಸಾಲಿಗೆ ಇವತ್ತು Government of India, Minister of Consumer Affairs, Food and Public Distribution, Department of Food and Public Distribution ಯಾರಿಗೆ ಬರ್ತದೆ? ಇದು ಪ್ರಹ್ಲಾದ್ ಜೋಶಿ ಅವರಿಗೆ ಬರ್ತದೆ. ಅವರು ಹೇಳುವಂಥದ್ದು fixation of fair and remunerative price ಅಂದರೆ FRP payable to sugar factories for sugar season 25 24 25. ಅವ್ರೇನು ಹೇಳ್ತಾರೆ, ಈ FRP ಏನಿದೆ ಏನು 3,550 ರೂಪಾಯಿ 10.25 ಇದಕ್ಕೆ ಇಳುವರಿಗೆ, ರಿಕವರಿಗೆ 3,550. It is inclusive of harvesting and transportation, ಕಟಾವು ಮತ್ತು ಸಾರಿಗೆ ಒಳಗೊಂಡು ಇದು 3,500 ರೂಪಾಯಿ ಇವತ್ತು ದಿವಸ 10.25 ಇಳುವರಿಗೆ ಅದೆ. ಆಮೇಲೆ ಬಿಲೋ 9.5 ಇದರಲ್ಲಿ 3,290 ರೂಪಾಯಿಗಳು ಇನ್ಕ್ಲೂಸಿವ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಮತ್ತು ಕಟಾವು, ಹಾರ್ವೆಸ್ಟಿಂಗ್ ಮತ್ತು ಟ್ರಾನ್ಸ್ಪೋರ್ಟೇಷನ್ ಅಂತೀವಿ ನಾವು. ಅಂದ್ರೆ ಕಟಾವು ಮಾಡೋದನ್ನ ಮತ್ತು ಟ್ರಾನ್ಸ್ಪೋರ್ಟೇಷನ್ ಅದ್ರ ಒಳಗೊಂಡಿದೆ. ಕಟಾವು ಮತ್ತು ಟ್ರಾನ್ಸ್ಪೋರ್ಟೇಷನ್ಗೆ, ಸಾರಿಗೆಗೆ ಫ್ಯಾಕ್ಟ್ರಿ ಟು ಫ್ಯಾಕ್ಟ್ರಿ ವೇರಿ ಆಗುತ್ತೆ. ಸುಮಾರು 800 ರೂಪಾಯಿದಿಂದ 900, 960, 1000ವರೆಗೆ ಹೋಗ್ತದೆ. ಅವರೇಜ್ ಆಗಿ 850, 900 ರುಪೀಸ್ ಬರ್ತದೆ. 850, 900 ರುಪೀಸ್ ಅಂದ್ರೆ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದಂಥದ್ದು 3,550 ರೂಪಾಯಿ ಮತ್ತು 3,290ರಲ್ಲಿ 900 ರೂಪಾಯಿ ಕಡಿಮೆ ಮಾಡ್ರಿ ನೀವು. 3,500ದಲ್ಲಿ 900 ಕಡಿಮೆ ಮಾಡಿದ್ರೆ ಎಷ್ಟಾಯ್ತು? ಎಷ್ಟಾಯ್ತು ರೀ? 2,400 ಆಯ್ತು. 3,290ರಲ್ಲಿ 900 ಕಳೆದ್ರೆ 2,200 ರೂಪಾಯಿ ಆಯ್ತು. ಇದು ಯಾರು ಫಿಕ್ಸ್ ಮಾಡಿದ್ದು? ಕೇಂದ್ರ ಸರ್ಕಾರ. FRP fix ಮಾಡುವಂಥದ್ದು ಕೇಂದ್ರ ಸರ್ಕಾರ. ಇದು ಬಹಳ ಜನರಿಗೆ ಇವತ್ತು ಅರ್ಥ ಆಗಿಲ್ಲ, ಅಥವಾ ಅರ್ಥ ಆಗಿದ್ರು ಕೂಡ ಇದನ್ನ ಮುಚ್ಚಿ ಹಾಕುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಾನು ಹೇಳುವುದಿಷ್ಟೇ, ಈಗ 3,500ದಲ್ಲಿ 900 ರೂಪಾಯಿ ಹೋದ್ರೆ 2,400. ಆದ್ರೆ ಈಗಾಗಲೇ ಆ ರೈತರಿಗೆ ನಮ್ಮ ಸಕ್ಕರೆ ಕಾರ್ಖಾನೆಗಳು ಕೊಡ್ತಾ ಇರುವಂಥದ್ದು 3,200. ಒಂದು ಮೊನ್ನೆ ಡಿಕ್ಲೇರ್ ಮಾಡಿದ್ರು ಸತೀಶ್ ಜಾರಕಿಹೊಳಿ ಅವರು ಮತ್ತು ಇದಕ್ಕೆ. ಇದರರ್ಥ ಇದು ಸಾಕಾಗ್ತದೆ ಅಂತ ನಾನು ಹೇಳಿದಿಲ್ಲ, ಅಥವಾ ಅವ್ರ ಪರವಾಗಿನೂ ಕೂಡ ನಾನಿಲ್ಲ. ಅಂದ್ರೆ 3,200 ಕೊಡ್ತಾ ಇದ್ದಾರೆ, ಅದಕ್ಕಿಂತ ಜಾಸ್ತಿ 3,500 ಕೊಡ್ರಿ ಅಂತ ಹೇಳಿ ನಮ್ಮ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟಗಾರ ಇದಕ್ಕೆ ನಮ್ಮ ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳಿಗೂ ಕೂಡ ಭೇಟಿಯಾಗುವಂಥದ್ದು ಇವತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಚರ್ಚೆ ಮಾಡ್ತಾ ಇದೀವಿ. ಆದ್ರೆ ಇಲ್ಲಿ ಬಿಜೆಪಿ ಅವರು ಏನು ನಾಟಕ ಮಾಡ್ತಾ ಇದ್ದಾರೆ, FRP ನಾವು 3500 ಕೊಟ್ಟು 500 3500 ಏನು ಕೊಟ್ಟಿದ್ದೀರಾ ನೀವು? That is inclusive of harvesting and transportation. ಅಂದ್ರೆ ನೀವು ಕೇಂದ್ರ ಸರ್ಕಾರ ನಿಗದಿ ಮಾಡಿದ್ದು 2400, 2200. ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟೇಷನ್ ತೆಗೆದುಬಿಟ್ರೆ ಕೇಂದ್ರ ಸರ್ಕಾರ ನಿಗದಿ ಮಾಡಿದ್ದು 2400, 2200. ಇದನ್ನು ಬದಲಾವಣೆ ಮಾಡಬೇಕಾಗಿದ್ದು ಯಾರು? ರಾಜ್ಯ ಸರ್ಕಾರನ, ಕೇಂದ್ರ ಸರ್ಕಾರ? ಮತ್ತೆ ವಿಜೇಂದ್ರ ಹೋಗಲ್ಲ ಮಲಗ್ತಾರಲ್ಲಿ ರೈತರ ಜೊತೆ. ನಾನು ಹುಟ್ಟುಹಬ್ಬದ ಸತಕ ಆಚರಣೆ ಮಾಡ್ಕೊಂಡು ವಿಜಯೇಂದ್ರ ಅವರ ಇಲ್ಲಿ ಮಲಗಬೇಡ್ರಿ, ದಯವಿಟ್ಟು ಹೋಗಿ ಪ್ರಧಾನಮಂತ್ರಿಗಳ ಮನೆ ಮುಂದೆ ಮಲಗಿ. ಅಷ್ಟೇ ಯಾಕೆ, ಪ್ರಹ್ಲಾದ್ ಜೋಶಿ ಅವ್ರು ನಮ್ಮವ್ರು ಇದ್ದಾರೆ ಸಚಿವರು, ಅವ್ರದೇ ಆದೇಶ ಇದು ಅವ್ರ ಇಲಾಖೆಯಿಂದ. ಅವ್ರು ಅಥವಾ ಅವ್ರು ಸ್ಪಷ್ಟನೆ ಕೊಟ್ಬಿಡ್ಲಿ. ಈ 3550 ರೂಪಾಯಲ್ಲಿ ನಾನು ಡಿಮ್ಯಾಂಡ್ ಮಾಡ್ತೀನಿ, 3550 ರೂಪಾಯಿ ಇದು ಹಾರ್ವೆಸ್ಟಿಂಗು ಮತ್ತು ಟ್ರಾನ್ಸ್ಪೋರ್ಟೇಷನ್ ಒಳಗೊಂಡೈತಾ ಅಥವಾ ಇಲ್ಲ? ನಾನು ಸವಾಲ್ ಹಾಕ್ತೀನಿ ಅವ್ರಿಗೆ. 3550, 3290 ಏನು ಕೇಂದ್ರ ಸರ್ಕಾರ ಇವತ್ತಿನ ದಿವಸ FRP fix ಮಾಡಿದೆ, ಇದು ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟೇಷನ್, ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಕಟಾವು ಮತ್ತು ಸಾರಿಗೆ, ಸಾಗಾಣಿಕೆ ಇದು ಒಳಗೊಂಡೈತೋ ಅಥವಾ ಇಲ್ಲ ಅನ್ನೋದನ್ನ ಅವರು ಸ್ಪಷ್ಟ ಮಾಡಲಿ. ಸುಮ್ಮನೆ ಬಂದಿಲ್ಲಿ ವಿಜೇಂದ್ರ ಅವರು, ಬಿಜೆಪಿಯವರು ರೈತರಿಗೆ, ಮುಗ್ಧ ರೈತರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಮಲಗ್ಲಿ ಹೋಗಿ ವಿಜೇಂದ್ರಲ್ಲಿ ಪ್ರಧಾನಮಂತ್ರಿಗಳ ಮನೆ ಮುಂದೆ. ಮತ್ತೆ ಈ ಪ್ರಧಾನಮಂತ್ರಿಗೆ ಸಮಯ ಕೇಳಿದ್ದೀವಿ, ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ, ಸಮಯ ಕೊಡಿಸ್ಲಿ. ಮುಖ್ಯಮಂತ್ರಿಗಳಿಗೆ ಹೇಳಿದ ತತ್ಕ್ಷಣ ನಾನು ಹೋಗ್ಲಿಕ್ಕೆ ತಯಾರಿದ್ದೀನಿ, ಈ ಎಲ್ಲ ವಿಚಾರಗಳ ಬಗ್ಗೆ ಅಲ್ಲಿ ನಾವು ಚರ್ಚೆ ಮಾಡ್ತೀವಿ. ರಾಜ್ಯ ಸರ್ಕಾರ ರೋಲ್ ಏನಿದೆ ಈ ಸಕ್ಕರೆ ಇದರಲ್ಲಿ, ನಾವು ಬರೀ ಇಂಪ್ಲಿಮೆಂಟೇಷನ್ನು. FRP fix ಮಾಡೋರಂಥವ್ರು ಕೇಂದ್ರ ಸರ್ಕಾರ, ಸಕ್ಕರೆಗೆ MSP fix ಮಾಡೋಂಥವ್ರು ಕೇಂದ್ರ ಸರ್ಕಾರ, ವಿದೇಶಕ್ಕೆ ನಿರ್ಯಾತ ಮಾಡುವಂಥದ್ದು, ಇಂಪೋರ್ಟ್ ಮಾಡ್ಕೊಳ್ಳುವಂಥದ್ದು, ಎಕ್ಸ್ಪೋರ್ಟು ಇಂಪೋರ್ಟು ಕೇಂದ್ರ ಸರ್ಕಾರ, ಎಥನಾಲ್ ಖರೀದಿ ಮಾಡುವಂಥದ್ದು ಕೂಡ ಕೇಂದ್ರ ಸರ್ಕಾರದ ಮುಖಾಂತರ ಆಯಿಲ್ ಏಜೆನ್ಸೀಸ್ಗೆ ಕೋಟಾ ಕೊಡುವಂಥವ್ರು ಅವರೇ. ರಾಜ್ಯ ಸರ್ಕಾರ ಪಾಲೇನಿದೆ, ರಾಜ್ಯ ಸರ್ಕಾರ ಪಾಲ ಇಂಪ್ಲಿಮೆಂಟ್ ಮಾಡುವಂಥದ್ದು, ಅನುಷ್ಠಾನ ತರುವಂಥದ್ದು. ಹಾಗಾದ್ರೆ ರಾಜ್ಯ ಸರ್ಕಾರ ಇವರು FRP ಏನು ಫಿಕ್ಸ್ ಮಾಡಿದ್ದಾರೆ 2400, 2200 ಅನುಷ್ಠಾನ ಮಾಡ್ಬೇಕಾ ನಾವು? ಮಾಡ್ಬೇಕಾ? 2400, 2200 ನಾವು ಅನುಷ್ಠಾನ ಮಾಡ್ಬೇಕಾ? ಮುಚ್ಚಾಕಿಡ್ತೀರಿ.
ಈಗಾಗಲೇ ರಾಜ್ಯ ಸರ್ಕಾರ ಇವತ್ತು 3,200ವರೆಗೆ ಏನು ರಿಕವರಿ ಮೇಲೆ ಕೊಡ್ತಾ ಇದೆ. ಅಂದ್ರೆ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದ್ಕಿಂತ 500-600 ರೂಪಾಯಿ ಜಾಸ್ತಿ ಕೊಡ್ತಾ ಇದೆ. ಇದರರ್ಥ ಇದು ಸಾಕಾಗ್ತದೆ ಅಂತ ನಾನು ಹೇಳೋದಿಲ್ಲ. FRP ಬದಲಾವಣೆ ಮಾಡಿ, ಕೇಂದ್ರ ಸರ್ಕಾರ FRP ಬದಲಾವಣೆ ಮಾಡಿ. ಮತ್ತು ನಿನ್ನೆ ನಾನು ನೋಡ್ತಾ ಇದ್ದೆ, ಈ ಕಾಪೀಸು ನಿಮ್ಗೆ ಕೊಡ್ತೀನಿ. ಈಗ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ನೋಡ್ರಿ, ಇಲ್ಲಿ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ. ಬಿಜೆಪಿ ಮುಖ್ಯಮಂತ್ರಿಗಳಲ್ಲ, ರಾಜ್ಯದ ಮುಖ್ಯಮಂತ್ರಿಗಳಲ್ಲ, ಬಿಜೆಪಿ ಸರ್ಕಾರ ಅಲ್ಲ. ಅವ್ರೇನ್ ಪತ್ರ ಬರೆದಿದ್ದಾರೆ? ರಿಕ್ವೆಸ್ಟ್, ಫೋನ್ ಬಿಟ್ಬಿಡಿ ಬಾ please. Request for revision of minimum selling price MSP of sugar ₹2.41 per kg in line with fair and remunerative price FRP of sugar cane. ಯಾರು? ಫಡ್ನವೀಸ್ ಅವರು ಪ್ರಹ್ಲಾದ್ ಜೋಶಿ ಅವರಿಗೆ ಬರೆದಿದ್ದಾರೆ. ಕಾಪಿಯನ್ನು ಕೊಡ್ತೀನಿ. ಯಾರಿಗೆ ಬರ್ತದಪ್ಪ ಇದು? ಏ, ಇನ್ನೊಂದು ಐತೆ ನೋಡು ಹಿರೇಮಠ, ಇನ್ನೊಂದು ಪೇಪರ್ ಅದ, ಡೌನ್ಲೋಡ್ ಮಾಡಿಲ್ಲ ನೀವು. ಇನ್ನೂ ಇಲ್ಲಿ ಬಹಳಷ್ಟಿದೆ. ಅವ್ರೇನು ಹೇಳ್ತಾರೆ? The financial viability of sugar mills across India depends on timely payments to farmers at the fair and remunerative price of sugarcane, which in turn relies on adequate realization of sugar sales. The minimum selling price MSP of sugar is critical component in this chain. The FRP of sugarcane has risen from 2,750 per ton in 2018-19 to 3,550 per ton in 25-26, marking a 29% increase. But the MSP of sugar has remained stagnant at 31 rupees per kg. This imbalance is creating distrust among the sugar industries. Sukesh, this has created imbalances in creating the sugar industries. A revised MSP is essential to cover rising production cost, reduce cane arrears, and improve mills' access to bank credit. It will help stabilize market prices, manage stock, and support diversification into ethanol, SAF, and other green initiative. It is being informed that the Indian Sugar Mills Association, ISMA, Sahakar Sangh, and the National Federation Cooperative Sugar Factories, CSF have indicated the current cost of sugar production ranges between 40 kg and 41 kg. Revising the MSP of sugar to 41 kg will significantly strengthen the long-term viability of the sugar industries. I request you to kindly instruct the ministry to revise the minimum selling price MSP of sugarcane to 41 kg and ensure that the future FRP hikes are matched with corresponding MSP adjustment. Devendra Fadnavis to Sri Pralhad Joshi, Honorable Minister for Consumer Affairs, Food and Public Distribution, Government of India, R number 179, Krishi Bhavan, New Delhi, 20 October 2025. ಯಾರ್ದ್ರಪ್ಪ ಕೆಲಸ ಇದು? ಕೊಡ್ತೀನಿ ಕಾಪಿ ಇದನ್ನ. ಇನ್ನೊಂದೂ ಇದೆ, ಇನ್ನೊಂದು ವಿಚಾರನೂ ಇದೆ, ಎತ್ನಾಲ್ದು ಒಂದಿದೆ. ಎಲ್ಲ ಇರುವುದು ಕೇಂದ್ರ ಸರ್ಕಾರ. ನಾನು ಹೇಳ್ತೀನಿ, ಕೇಂದ್ರ ಸರ್ಕಾರಕ್ಕೆ ಹೋಗಿ ನಾ ವಿಜಯೇಂದ್ರ, ಪ್ರಹ್ಲಾದ್ ಜೋಶಿ ಅವರ, ನೀವು ಮೊದಲು ಈ FRP ಏನಿದೆಯಲ್ಲ, ಈ ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟೇಷನ್ ಬಿಟ್ಟು 3,500 ಅಂತ ಡಿಕ್ಲೇರ್ ಮಾಡ್ರಿ. ಕಟಾವು ಮತ್ತು ಸಾಗಾಣಿಕೆ ಬಿಟ್ಟು ಅಂಥೇಳಿ 900, 850, 1000 ಹೊರತುಪಡಿಸಿದಿದೆ ಅಂತೇಳಿ ನೀವು ಡಿಕ್ಲೇರ್ ಮಾಡಿ. ಇಲ್ಲಿ ಬಂದು ಸುಮ್ಮನೆ ರೈತರಿಗೆ, ನೀವು ಮುಗ್ಧ ರೈತರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡಬೇಡಿ. ವಿಜೇಂದ್ರ, ಇಲ್ಲಿ ಮಲಗಬೇಡ್ರಿ ನೀವು, ಅಲ್ಲಿ ಹೋಗಿ ಮಲಗ್ರಿ ಪ್ರಧಾನಮಂತ್ರಿಗಳ ಮನೆ ಮುಂದೆ. ಮತ್ತು ಪ್ರಹ್ಲಾದ್ ಜೋಶಿ ಅಂತೂ ನಮ್ಮವರೇ ಅದಾರ. ನೀವೇ ಫಿಕ್ಸ್ ಮಾಡಿದ್ರಿ ಪ್ರಹ್ಲಾದ್ ಜೋಶಿ ಅವರು ಇದನ್ನ FRP. ನಿಮ್ಮ ಇಲಾಖೆನೇ ಮಾಡಿದೆ. ಯಾರು ಮಾಡಿದಾರೆ ಅದನ್ನ? Government of India, Ministry of Consumer Affairs, Food and Public Distribution, Department of Food and Public Distribution, Krishi Bhavan, New Delhi, dated 6th May 2025. ಯಾರ ಇಲಾಖೆ ಅದು? ಪ್ರಹ್ಲಾದ್ ಜೋಶಿ ಸರ್ ಇಲಾಖೆ. ದೇವೇಂದ್ರ ಫಡ್ನವೀಸ್ ಅವರು ಯಾರಿಗೆ ಬರ್ದಿದ್ದಾರೆ? ಪ್ರಹ್ಲಾದ್ ಜೋಶಿ ಅವ್ರಿಗೆ ಬರ್ದಿದ್ದಾರೆ. ಅದಕ್ಕೆ ಸಹೋದರ ಆದಂಥ ವಿಜಯೇಂದ್ರ ಅವ್ರಿಗೆ ಹೇಳ್ತೇನೆ, ಬಿಜೆಪಿಯ ರಾಜ್ಯದ ಅಧ್ಯಕ್ಷರು, ದಯವಿಟ್ಟು ಇಲ್ಲಿ ಬಂದು ರೈತರ ಜೊತೆ ಚೆಲ್ಲಾಟ ಆಡಕ್ಕೆ ಹೋಗಬೇಡಿ. ಪ್ರಧಾನಮಂತ್ರಿಗಳ ಸಮಯವನ್ನು ಮುಖ್ಯಮಂತ್ರಿಗಳು ಕೇಳಿದ್ದೀವಿ. ಈಗಾಗಲೇ ನಾವು ಶುಗರ್ ಫ್ಯಾಕ್ಟ್ರೀಸನ್ನ ಎಲ್ಲನೂ ಕರೆದಿದ್ದೀವಿ. ಅವ್ರ ಜೊತೆ ಮಾತಾಡಿ ರಾಜ್ಯ ಸರ್ಕಾರ ತನ್ನ ವ್ಯಾಪ್ತಿಯಲ್ಲಿ ಏನೇನು ಬರ್ತದೆ ಅದೆಲ್ಲವನ್ನು ಕೂಡ ಅತ್ಯಂತ ಕಾಳಜಿಯಿಂದ, ಬದ್ಧತೆಯಿಂದ ರೈತರ ಪರವಾಗಿ ನಾವಿದ್ದೀವಿ. ಹಿಂದೆನೂ ಇದ್ದೀವಿ, ಇವತ್ತು ಇದ್ದೀವಿ, ಮುಂದೆನೂ ಕೂಡ ನಾವಿರ್ತೀವಿ. ನೀವು ನಿಮ್ಮ ಬದ್ಧತೆಯನ್ನು ತೋರಿಸಿ, ಒಂದು ಸ್ಪಷ್ಟೀಕರಣ ಕೊಡಿಸಿ. ಮೊದಲು ಈ ಏನು FRP ಇದೆಯಲ್ಲ 3550, ಇದು ನೀವು ಪ್ರಶ್ನೆ ಮಾಡ್ರಿ ಯಾರಿಗೆ, ಪ್ರಹ್ಲಾದ್ ಜೋಶಿ ಅವ್ರಿಗೆ, ಇದು ಕಟಾವು ಮತ್ತು ಸಾಗಾಣಿಕೆ ಒಳಗೊಂಡೈತೆ ಇಲ್ಲ ಅಂತ ಹೇಳಿ. ಇಲ್ಲಪ್ಪ, ಅದು ಕಟಾವು ಮತ್ತು ಸಾಗಾಣಿಕೆ ಇಲ್ಲ, ಅದು ಸೆಪರೇಟ್ ಅಂತಂದ್ರೆ ದಯವಿಟ್ಟು ಒಂದು ಆರ್ಡರ್ ಇಶ್ಯೂ ಮಾಡಿಸ್ ಅಂತ ಹೇಳ್ಬಿಡಿ ಅವ್ರಿಗೆ. ಸೆಪರೇಟ್ ಆರ್ಡರ್ ಇಶ್ಯೂ ಮಾಡಿಸ್ಬಿಡಿ ಅಂತ ಹೇಳಿ.
ವಿಜೇಂದ್ರಪ್ಪನ ಹೇಳ್ತೇನೆ, ಮಾಡಿಸಿಪ್ಪ. ಮತ್ತು ರೈತರು ಕರ್ಕೊಂಡು ನಡ್ರಿ ಹೋಗುಣಂತ ಕೇಂದ್ರ ಸರ್ಕಾರಕ್ಕೆ. ನಮ್ಮ ಮುಖ್ಯಮಂತ್ರಿಗಳು ಬರ್ತವೆ, ನಾವೆಲ್ಲರೂ ಬರ್ತೇವೆ, ನಮ್ಮ ಶುಗರ್ ಮಿನಿಸ್ಟರ್ ಬರ್ತಾರೆ, ನಾವೆಲ್ಲರೂ ಬರ್ತೀವಿ, MPs ನೀವು ಎಲ್ಲರೂ ಕೂಡ ರೈತರು ಕರ್ಕೊಂಡ ಇಲ್ಲೇನು ಹೋರಾಟ ಮಾಡ್ತೀವಲ್ಲ, ಹೋರಾಟ ಏನು ಶಿಫ್ಟ್ ಮಾಡೋನು ಡೆಲ್ಲಿಗೆ. ಬಂದಲ್ಲಿ ಬಂದು ಮಲಗಾಕತ್ರಿ ಯಾರು ನಮ್ಮ ವಿಜೇಂದ್ರ ಅವರು, ನಿಮ್ಗೆ ಹಾಸಿಗೆ ಗೀಸ್ಗೆ ಒಳ್ಳೆ ಹಾಸಿಗೆ ಗೀಸ್ಗೆ ಕೊಡಿಸ್ತೀವತ್ತು ನಾವು ಅಲ್ಲಿ ಡೆಲ್ಯಾಗ ಬಂದು ಮಲಗಿ ಬರ್ರಿ. ಯಾಕಂದ್ರೆ ಎಲ್ಲ ಕೇಂದ್ರ ಸರ್ಕಾರ ಪಾಲದ ಅದರಲ್ಲಿ. ನಾನು ಯಾಕೆ ಇದನ್ನು ಸ್ಪಷ್ಟೀಕರಣಗೊಳಿಸ್ತಾ ಇದ್ದೆ, ನಿನ್ನೆ ಸ್ವಲ್ಪ ಮಾಧ್ಯಮದ ನಾನು ನೋಡಿದೆ, 3550 ರುಪೀಸನ್ನು ಕೇಂದ್ರ ಸರ್ಕಾರ ಏನು ಫಿಕ್ಸ್ ಮಾಡಿಸಿದೆ, ಅದನ್ನು ಕೊಡ್ಸೋಕೆ ರಾಜ್ಯ ಸರ್ಕಾರಕ್ಕೆ ಆಗ್ತಾ ಇಲ್ಲ. ಏನು ಫಿಕ್ಸ್ ಮಾಡ್ಯಾರ ಅವರು? 2500, 2200, 400 ಮೈನಸ್ ಇದು, ಅದನ್ನು ಕೊಡಿಸ್ಬೇಕಾ? ನಮ್ಮ ರೈತರು ಒಪ್ತಾರ ಅದನ್ನ? 2400, 2200 ಅಂದ್ರೆ ಎಷ್ಟು ಜನರನ್ನ ಮರಳಂತ ತಿಳ್ಕೊಂಡಿದ್ದಾರೆ ಇವರು. ಮತ್ತು ಮಾಧ್ಯಮದವರು ಕೂಡ ಇದನ್ನ ಅರ್ಥ ಮಾಡ್ಕೊಂಡು ಮಾತಾಡ್ಬೇಕು. ಸುಮ್ಮನೆ ಇವರು ಕೂಡ BJPಯ ಒಂದು ಕೆಲವೊಬ್ರು, ನಾನು ಹೇಳ್ತೀನಿ ಎಲ್ಲರ ಮೇಲೆ ನಾನು ಮಾತಾಡ್ತಾ ಇಲ್ಲ, ವಕ್ತಾರ ಥರ ಆಗಕ್ಕೆ ಹೋಗ್ಬೇಡಿ, ಸತ್ಯ ಬರೀರಿ. ಸುಮ್ಮನೆ ರೈತರನ್ನ ಗೊಂದಲಕ್ಕೆ ಎಂಟ್ರಿ ಮಾಡಬೇಡ್ರಿ. ನಾವು ಈಗ ಮೀಟಿಂಗ್ ಕರೆದಿದ್ದೀವಿ, 11 ಗಂಟೆ ಮೀಟಿಂಗ್ ಇದೆ. ಮುಖ್ಯಮಂತ್ರಿಗಳು ನಾವು ಚರ್ಚೆಯನ್ನು ಮಾಡ್ತೀವಿ, ಚರ್ಚೆ ಮಾಡಿ ಶುಗರ್ ಫ್ಯಾಕ್ಟ್ರೀಸ್ ಮಾಡಿ ಒಟ್ಟಾರೆ ನಮ್ಮ ರೈತರ ನಾವು ಒಂದು ಹಿತವನ್ನು ಕಾಪಾಡ್ತೀವಿ. ರೈತರ ಪರವಾಗಿ ಏನೆಲ್ಲ ಮಾಡಬೇಕು ಎಲ್ಲವನ್ನ ಇವತ್ತು ದಿವಸ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ಮಾಡ್ತೀವಿ ಅನ್ನೋ ಒಂದು ಸ್ಪಷ್ಟವಾದ ಮಾತನ್ನು ಹೇಳ್ತೇನೆ. ಮತ್ತು ಕೂಡಲೇ ಪ್ರಧಾನಮಂತ್ರಿಗಳ ಸಮಯವನ್ನು ಕೊಡಿಸ್ರಿ ಮಿಸ್ಟರ್ ವಿಜಯೇಂದ್ರ, ನಾವು ಬರ್ತೀವಿ ನಿಮ್ಮ ಜೊತೆ. ಹೋರಾಟ ಬೇಕಾದ್ರೆ ಅದು ಮಾಡೋಣ, ಹೋರಾಟನೂ ಮಾಡೋಣಂತೆ ಅಲ್ಲಿ ಪ್ರಧಾನಮಂತ್ರಿ ಮನೆ ಮುಂದೆ. ಅಲ್ಲಿ ನೀವು ಸ್ವಲ್ಪ ನೀವು ಹಾಸಿಗೆ ಗೀಸಿಗೆ ದಿಂಬೆಲ್ಲ ಕೊಡ್ತೀವಿ, ಮಲಗಬೇಕು ರೈತರು ಕೂಡ ಎಲ್ಲ. ಯಾಕಂದ್ರೆ ಇರೋದು ಪಾಲು ಅವ್ರದ್ದು, ಅದು ಕೇಂದ್ರ ಸರ್ಕಾರದ, ಕೇಂದ್ರ ಸರ್ಕಾರ ಜವಾಬ್ದಾರಿ ಅಲ್ಲ ಅನುಷ್ಠಾನ ಮಾಡೋದು. ನಾವೇನು ಅವ್ರು ಫಿಕ್ಸ್ ಮಾಡ್ತಾರೆ FRP ಅನ್ನು ಅನುಷ್ಠಾನ ಮಾಡುವಂಥದ್ದು. 15 ದಿವಸದಲ್ಲಿ ಅವ್ರು ಬಿಲ್ ಕೊಡದಿದ್ರೆ ನಾವು ಬಿಲ್ ಕೊಡಿಸ್ಬೇಕಾಗಿ ಜವಾಬ್ದಾರಿ ನಮ್ದು, ಇಂಟ್ರೆಸ್ಟ್ ಹಾಕ್ಬೇಕಾಗ್ತದೆ. ಆಮೇಲೆ ವೇಯಿಂಗ್ನಲ್ಲಿ ಭಾಳಷ್ಟು ಗದ್ದಲ ಆಗ್ತದೆ ಅಂತ ಇಲೆಕ್ಟ್ರಾನಿಕ್ ವೇಯಿಂಗ್ ಅದ ಈಗಾಗಲೇ ನಮ್ಮ ಸಕ್ಕರೆ ಸಚಿವರು ಅವರಾಗಿನೇ ಏನು ಯಾರು ಹೇಳಿದ್ದಿಲ್ಲ, ಡಿಜಿಟಲ್ ಎಲೆಕ್ಟ್ರಾನಿಕ್ನ ಇದನ್ನು ಹಾಕಬೇಕು ಅಂತೇಳಿ ಸಕ್ಕರೆ ಸಚಿವರು ಇದನ್ನು ಸಹ ಮಾಡಿ ಈಗಾಗಲೇ ಟೆಂಡರ್ ಕರೆದಿದ್ದಾರೆ. ಅಂದರೆ ಈ ವೇಟ್ನಲ್ಲಿ ಮೋಸ ಆಗಬಾರ್ದು ಅಂತ ಹೇಳಿ. ಆಮೇಲೆ ವೇಯಿಂಗ್ನಲ್ಲಿ ಭಾಳಷ್ಟು ಗದ್ದಲ ಆಗ್ತದೆ ಅಂತ ಇಲೆಕ್ಟ್ರಾನಿಕ್ ವೇಯಿಂಗ್ ಅದ ಈಗಾಗಲೇ ನಮ್ಮ ಸಕ್ಕರೆ ಸಚಿವರು ಮಾಡಿದ್ದಾರೆ.
ರೈತರು ಅವರಾಗಿ.
ಪಾಪ ಅವ್ರು ರೈತರದ್ದು ತಪ್ಪಲ್ಲ, ರೈತರು ಹೋರಾಟ ಮಾಡ್ತಾರೆ, BJP ಕಾರಣ ಅಲ್ಲ, ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಪಾಪ ಅವ್ರ ಬೇಡಿಕೆ ಒಂದು ದಿವಸ ಇದೆ, ಕಬ್ಬು ಬೆಳೆಗಾರದು ತಮ್ಮದು ಅವ್ರದ್ದು ಇಂಪೋರ್ಟ್ಸ್ ಇದೆ. ಈಗ MSP ಹೇಳಿದ್ನಲ್ಲ, ಅದನ್ನ ಯಾರು ಬರ್ದಿದಾರ ಅಂದ್ರೆ ಸೈಂಟಿಫಿಕ್ ಇದೆಲ್ಲ ಹಾಕ್ಬೇಕು, ಆಗಿಲ್ಲ ಅಂತಲ್ಲ, ಅದನ್ನು ಕೂಡ ಆಗಿದ್ರೆ ರೈತರಿಗೆ ಹೆಚ್ಚಿಗೆ ಕೊಡೋಕ್ಕಾಗ್ತದೆ. ಎಥನಾಲು ಮತ್ತು MSP sugar ಜಾಸ್ತಿ ಆದರೆ ಶುಗರ್ ಫ್ಯಾಕ್ಟ್ರಿಗಳು ಜಾಸ್ತಿ ರೇಟ್ ಕೊಡೋಕ್ಕಾಗ್ತದೆ.
ಹೇಳ್ತೇನೆ, ಒಂದು ನಿಮಿಷ. ಈಗ ಇದನ್ನ ಏನು ಮಾಡ್ತಾ ಇದಾರೆ ರೈತರು ಪಾಪ, ನಾನು ಅಲ್ಲಿ ಫುಲ್ ಕಂಪ್ಲೀಟ್ ಕ್ವಶನ್. ರೈತರು ಪಾಪ ಅವರು ತಮ್ಮ ಇದರಿಂದ ಹೋರಾಟ ಮಾಡ್ತಾ ಇದಾರೆ. ಅವ್ರಿಗೆ ಈ ಬೆಲೆ ಬೇಕು. ಅವ್ರ ಹೋರಾಟ ಇವತ್ತೊಂದು ದಿವಸ ನ್ಯಾಯಯುತವಾಗಿದೆ. ಅವ್ರ ಬಗ್ಗೆ ನಮ್ದು ಏನೂ ತಕರಾರಿಲ್ಲ. ಅವ್ರ ಬಗ್ಗೆ ಸಂಪೂರ್ಣವಂತ ನಮ್ಮ ಸಮಾನುಭೂತಿ ಇದೆ, ಅವ್ರ ಜೊತೆ ನಾವು ಅದೀವಿ. ಆದರೆ ಅಲ್ಲಿ ಹೋಗಿ.